ಮಗ, ನಿಮ್ಮ ಅಟ್ಟೆಗೆ ಫೋನಾರು ಮಾಡಿವೆ, ಬರಲಿ, ಊಟ ಗೀಟ ಮಾಡ್ಕೊಂಡು ಹೋಗೋರಂತೆ.
ಆ, ಇಲ್ಲಪ್ಪ, ಅವ್ರಿಗೆ ಕೆಲಸವಂತೆ ಸುಮ್ಕಿರು, ಬರ್ತಾರಂತೆ.
ತಂದೆ ಮೇಲೆ ಬರೋಕ್ಕಿಲ್ಲವ, ಏನಾರು ಮಾಡೋಕ್ಕಾಯ್ತದೆ?
ಅವಾಗ ಅಂತೀನಿ ಬಿಡು, ಫೋನ್ ಮಾಡಿದ್ರೆ ಅಂತೀನಿ.
ಏನೋ ಮನೆಗೇನೆ ಹುಡುಕ್ತೀನಿ ಅಂತಿದ್ರು, ಹೆಂಗೆ ಮಾಡಿದ್ರು?
ಅದೇಪ್ಪ, ಯಾರೋ ಫ್ರೆಂಡ್ಗೆ ಹೇಳವ್ರೆ.
ಸುಮ್ಮನೆ ಇಲ್ಲಿಂದನೇ ಹೋಗಿರಾಯ್ತಿಲ್ವವ್ವ?
ಇಲ್ಲಿಂದ ಅಂದ್ರೆ ಕೆಲ್ಸಕ್ಕೆ ಹೋಗಿ ದೂರ ಆಯ್ತದೆ ಅಂದ್ಬಿಟ್ಟಂಗೆ ಆಡ್ತಾರೆ ಕಣಪ್ಪ. ಇಲ್ಲಾಂದ್ರೆ ಏನು ಬರೋಕೆ ನಾವೇನು ಬೇಜಾರ?
ಅಯ್ಯೋ, ಇಲ್ಲಿಂದ ಎಲ್ಲ ಹೋಯ್ಕಿಲ್ವವ್ವ? ಎಷ್ಟು ಚೆನ್ನಾಗಿ ಕೆಲಸ ಮಾಡೋರು, ಇಲ್ಲಿಂದ ಹೋಗಿ ಬಂದು ಮಾಡ್ತಾರೆ. ಏನಪ್ಪ ನಿನ್ಗೆ ಅಣ್ಣೆ ಏನು ಬರಬೇಕು ಅಂತ ಆಡೋದ ಕಣೆ, ಇಲ್ಲ ಕಣೆ.
ಇಲ್ಲ, ಸುಮ್ಮನಿರು, ಜಗಳ ಆಡ್ಕೊಂಡಿವಿ ಈಗ, ಯಾಕೆ ಬೇಕು? ಹ್ಮ್, ನೋಡು, ಹೋಗ್ಬಿಟ್ಟು ಮಾವನ ಮನೆ ಸೇರ್ಕೊಂಡ ಅಂತ ಅನ್ಕೊಳಕಿಲ್ವಾ? ಅದನ್ನ ಅವರು ಯತ್ನೆ ಮಾಡ್ತಾರೆ.
ಅಂದ್ರೆ ಅನ್ಕೋತಾರ ಹಾಕು. ಅಂದ್ರೆ ಏನು ಏನು ಮಾಡ್ಬೇಕೀಗ? ಅಂದರೆ ಸಾವಿರ ಮಾತಾಡ್ಕೋತಾರೆ, ಮಾತಾಡೋರು. ಅದಕ್ಕೆ ತಲೆ ಕೆಡ್ಸ್ಕೊಳಕ್ಕದವ. ಅವಕ್ಕೆಲ್ಲ ಟೆನ್ಷನ್ ಮಾಡ್ಕೊಳಕ್ಕೆ ಹೋಗ್ಬಿಡ್ದು ಕಣ್ ಮಗ. ನಾವು ಹೆಂಗಿರ್ಬೇಕು ಹಂಗಿರ್ಬೇಕು, ತಲೆ ಕೆಡ್ಸ್ಕೊಬಿಡ್ದು. ಜನಗಳು ಮಾತಾಡ್ತಾರೆ, ಎಲ್ಲದಕ್ಕೂ ಮಾತಾಡ್ತಾರೆ, ಯಾವ್ದಕ್ಕೂ ಮಾತಾಡಕ್ಕಿಲ್ಲ.
ಅಯ್ಯೋ ಬಿಡಪ್ಪ, ಈಗ ಹೆಂಗವ್ರ ಹಂಗಿರ್ಲಂತೆ. ಬವ್ವ, ಮಗ ತೊಳಿ ರೀ, ಮಗ ತೊಳ್ಕೋಗಿ ನೀವೇ.
ಏನು ಮಾಡಿದ್ದಿ?
ಬಿಸಿಬೇಳೆ ಬಾತ್ ಮಾಡಿದೆ.
ಅಯ್ಯೋ, ಅದು ಏನು ತಿನ್ನಕ್ಕದ ಹೋಗು, ಸಾರಿದ್ರೆ ಇಟ್ಕಿಟ್ ಮಾಡಾಗು.
ಚೆನ್ನಾಗದೆ ಬನ್ನಿ, ಒಂದು ಹೊತ್ತಿಗೂ ತಿನ್ಕೊಳ್ಳಿ. ಬೇಕಾದ್ರೆ ಆಮೇಲಿಂದ ಏನಾದ್ರು ಮಾಡಿದ್ರಾಯ್ತು.
ಲಾ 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 ಲಾ.
ಹಲೋ.
ಏನು ಮಾಡ್ತಿದ್ಯಾ?
ಏನಿಲ್ಲ ರೀ, ಅಪ್ಪ ನಾನು ಎಲ್ಲ ಮಾತಾಡ್ತಾ ಕೂತಿದ್ದೋ.
ಮನೆ ಸಿಕ್ತು ಕಣೆ.
ಓ, ಸಿಕ್ತಾ? ಎಲ್ಲಿ?
ಅದೇ ಇಲ್ಲೇನೆ ನಮ್ಮ ಆಫೀಸ್ ಪಕ್ಕನೇ, ಒಂದು ಹತ್ರ ಆಯ್ತದೆ. ಆಫೀಸ್ಗೂ ಮನೆ ಒಂದು ಆಫೀಸು ಅಂದರೆ ಆಫೀಸ್ಗೂ ಮನೆಗೂ ಏನೋ ಸ್ವಲ್ಪ ದೂರ ಆಯ್ತದೆ ಅಷ್ಟೇ. ಅದೇ ಏರಿಯಾದಲ್ಲಿ ಒಂದು ಏರಿಯಾ ಸಿಕ್ತು.
ಬೋಗ್ಯಕ?
ಅಯ್ಯೋ, ಬೋಗ್ಯಕ್ಕೆ ಐದು ಲಕ್ಷ ಕೇಳ್ತವ್ರೆ ಕಲೆ. ಅದಕ್ಕೇ ಬೇಡ ತಗೆ, ಬಾಡಿಗೆನೇ ಮಾಡ್ಕೊಳ್ಳೋದ ಅಂತ.
ರೀ ಬೇಡ, ಬಾಡ್ಗೆ ಕಣ್ರಿ, ಬಾಡಿಗೆ ಕಟ್ಟಕ್ಕದ? ಸುಮಾರಾಗಿರೋದು ನೋಡಿವ್ರಿ.
ಇದು ಹಂಗೆ ಇರೋದು, ಸಿಂಗಲ್ ಬೆಡ್ರೂಮೇ. ಆದರೆ ಇಲ್ಲಿ ಸಿಟಿ ಅಲ್ವಾ, ಜಾಸ್ತಿ ಕೇಳ್ತಾರೆ. ಹಳ್ಳಿ ಕಡೆ ಆದರೆ ಎರಡು ಲಕ್ಷಕ್ಕಾಗಿರೋ ಚೆನ್ನಾಗಿರೋ ಮನೆಯೇ ಬ ಮಾಡಿಸ್ಕೋಬೋದಾಯ್ತು ಬೋಗ್ಯಕ್ಕೆ. ಅಂದರೆ ಇಲ್ಲಿ ಕೊಡೋಕ್ಕಿಲ್ಲ ಬಿಡು. ಇಲ್ಲ ಐದು ಲಕ್ಷದ ಮೇಲೆ ಹೊರ್ತು ಕಮ್ಮಿ ಕಮ್ಮಿ ಅಂತೂ ಇಲ್ಲ.
ಈಗ ಹೆಂಗೆ ಮಾಡೋದು ಅಂತ?
ಅದಕ್ಕೇನೆ ಸದ್ಯಕ್ಕೀಗ ಬಾಡಿಗೆ ಮನೆಯೇ ಮಾಡ್ಕೊಳ್ಳೋದ. ಒಂದು ಲಕ್ಷ ಅಡ್ವಾನ್ಸ್ ಕೇಳ್ತವ್ರೆ, ಐದು ಸಾವಿರ ರೂಪಾಯಿ ಬಾಡಿಗೆ ಅಂತೆ. ಈಗ ಮನೆಗೆ ಅದು ಇದು ಅಂತ ಗ್ಯಾಸು ಪಾತ್ರೆ ಗೀತ್ರೆ ಎಲ್ಲ ನಡಿಪತ್ತು ಬೇಕಲ್ಲ. ಸುಮ್ಮನೆ ತಗೆ ಈಗ ಎರಡು ಲಕ್ಷನೂ ಕೊಟ್ಟು ಬುಗ್ಯಾಕೆ ಮಾಡ್ಕೊಂಡ್ರು ಬೇರೆದಕ್ಕೆಲ್ಲ ಸಾಲ ಮಾಡ್ಬೇಕಾಯ್ತದೆ ತಿರ್ಗಾ ಎಕ್ಸ್ಟ್ರಾವ. ಅದ್ರ ಬದಲಿಗೆ ಇದೇ ದುಡ್ಡಲ್ಲಿ ಆಯ್ತದೆ ಅಂದ್ಕೊಂಡು ನಾನು ಯೋಚನೆ ಮಾಡಿದೆ ತಗಿನ ಏನು ಮಾಡೋಕ್ಕಾಗದು. ಈಗ ಒಂದು ಲಕ್ಷಕ್ಕೂ ಅಡ್ವಾನ್ಸ್ ಕೊಟ್ಬಿಟ್ರೆ ಇನ್ನೊಂದು ಲಕ್ಷ ಉಳ್ಕೊತದೆ. ಅದರಲ್ಲಿ ಪಾತ್ರೆ ಪಗಡ ಸಾಮಾನು ಎಲ್ಲ ತಗೊಂಡು ರೆಡಿ ಮಾಡ್ಕೊಬಿಡೋದು ಅಂದ್ಬಿಟ್ಟು ಸುಮ್ಮನೆ ಅದೇ ತಗೆ.
ಹ್ಮ್, ಸರಿ ಬಿಡಿ, ನಿಮ್ಮ ಇಷ್ಟ. ನಿಮ್ಗೆ ಹೆಂಗೋ ನಿಮ್ಗೆ ಗೊತ್ತಿಲ್ವಾ ಏನು ಮಾಡಬೇಕು ಅಂತ. ಸರಿ, ಅದು ಏನು ಮಾಡಿ.
ಸರಿ ಆಯಿತು, ಇನ್ನೇನು?
ಇನ್ನೇನು ಇಲ್ಲ ರೀ, ಊಟ ಮಾಡಿದ್ರಾ?
ಹ್ಞೂ, ತಿಂಡಿ ತಿಂದೆ, ನೀನು?
ಅಮ್ಮ ತಿಂಡಿ ಮಾಡೋದೇ ಕರಿತದ, ಈಗ ತಾನೇ ಕರಿತು, ಮಕ ತೊಳಿ ಬನ್ನಿ ಅಂದ್ಬಿಟ್ಟು ಆ, ತಿನ್ಬೇಕು ಹೋಗಿ.
ಸರಿ ಸರಿ ಆಯಿತು. ಇನ್ನೇನು ಸಮಾಚಾರ?
ಇನ್ನೇನು ಇಲ್ಲ, ಅದಕ್ಕೇ. ಸರಿ ಬುಡಿ ಅತ್ತಾಗೆ, ಬಾಡಿಗೆ ಜಾಸ್ತಿ ಆಗಿ ನೀವು ರೀ, ಸುಮಾರಾಗಿರೋದು ನೋಡಿವ್ರಿ. ತಾರ್ಸಿ ಮನೆ ಹೆಂಗಿತ್ತದ?
ಹ್ಞೂ, ಒಂದು ಫ್ಲೋರ್ದು.
ಸುಮ್ಮನೆ ನೀವು ಅವಶ್ಯಕತೆ ಇದ್ದಿದ್ದಿಲ್ಲ, ಏನು ಮಾಡೋಕ್ಕೆ ರಿಸು ತಗೊಳಕ್ಕೆ ಹೋದ್ರಿ?
ಇಲ್ಲ ಕಣೆ, ಎರಡು ಲಕ್ಷಕ್ಕೆಲ್ಲ ಸಿಗೋದೇ ಇಲ್ಲ, ಇಲ್ಲಿ ಸಿಗೋಕ್ಕಿಲ್ಲ ಬಿಡು. ಆಮೇಲೆ ಇದೆ ಗೊತ್ತಾ, ನೀರಿನ ವ್ಯವಸ್ಥೆ ಇರೋಕ್ಕಿಲ್ಲ, ಅದು ಇದು ಅನ್ಕೊಂಡು ಸುಮ್ಮನೆ ಚೆನ್ನಾಗಿರೋಕ್ಕಿಲ್ಲ. ಇದು ಒಳ್ಳೆ ಪರ್ಫೆಕ್ಟಾಗದೆ. ಸಿಂಗಲ್ ಬೆಡ್ರೂಮು, ಒಂದು ರೂಮು, ಒಂದು ದೊಡ್ಡ ಸುಮಾರಾಗಿ ಹಾಲ್ ದೊಡ್ಡದಾಗಿದೆ, ಒಂದು ಕಿಚನು, ಒಂದು ದೇವ್ರ ಮನೆ. ಬಾ, ಬತ್ತೀನಿ ಅಂದರೆ ಬತ್ತೀನಿ, ಕರ್ಕೊ ಬತ್ತೀನಿ, ನೋಡೋಕ್ಕೆ ಬತ್ತೀಯಾ?
ಏ ಬೇಡ ಬಿಡಿ, ನಾನು ಒಂದ್ಸತಿ ಏನು ಮಾಡೋಕ್ಕೆ, ನೀವೇ ನೋಡಿದ್ರಲ್ಲ, ನಿಮ್ಮ ಒಪ್ಪಿಗೆ ಸಾಕು ನನಗೇನು.
ಹ್ಞೂ ಸರಿ ಬಿಡು, ನನಗೂ ಈಗ ಬರೋಕ್ಕೆ ಟೈಮ್ ಇಲ್ಲ ಕತೆ. ಹ್ಞೂ ಸರಿ, ಇನ್ನೇನು?
ರೀ ಅಪ್ಪ ಬರ ಕೇಳುವಂತಿತ್ತು.
ಏ ಇಲ್ಲ, ಸುಮ್ಮನೆ ನಿನಗೆ ಗೊತ್ತಲ್ಲ. ಇನ್ನೇನೇನಂದ್ರೆ ಎರಡು ದಿನ ಇನ್ನೊಂದು ಎರಡು ದಿವಸ ಅಲ್ಲ, ಒಂದು ವಾರನೇ ಆಗ್ಬೋದು ಅನ್ಕೋ. ಇನ್ನೂ ಪೇಂಟ್ ಮಾಡಿಕೊಟ್ಟಿಲ್ಲ ಅವರು. ಮೊದಲು ಖಾಲಿ ಮಾಡ್ಕೊಂಡು ಹೋಗೋರೆ, ಪೇಂಟ್ ಮಾಡಿಸಿಲ್ಲ ಅವರು. ಅದಕ್ಕೇ ಒಂದು ವಾರ ತಕ ಟೈಮ್ ತಗೊಳ್ಳಿ ಅಂದ್ಬಿಟ್ಟು ಹೇಳಿದ್ರು. ನಾನು ಒಂದು ಐದು ಸಾವಿರ ರೂಪಾಯಿ ಅಡ್ವಾನ್ಸ್ ಕೊಟ್ಟೆ.
ಓ, ಇನ್ನೂ ಅವ್ರು ಖಾಲಿ ಮಾಡ್ಕೊಂಡು ಹೋಗಿಲ್ವಾ?
ಖಾಲಿ ಮಾಡ್ಕೊಂಡು ಹೋಗೋರೆ, ಪೇಂಟ್ ಹೊಡ್ಸಿಲ್ಲ ಮೊದಲಿದ್ದರು.
ಹ್ಞೂ ಸರಿ ಬಿಡಿ, ಆಯಿತು.
ಕೊಡ್ಲಾ ಇಲ್ಲಿ ಕೊಡು, ಮಾತಾಡ್ತೀನಿ.
ರೀ ಅಪ್ಪ ಕೊಡ್ತೀನಿ, ಅಪ್ಪನ ಕೈಲಿ ಮಾತಾಡೋದಂತೆ ಮಾತಾಡಿ.
ಹಾಂ ಕೊಡು ಕೊಡು, ಆಯ್ತು ಕೊಡು. ಹಲೋ ಮಾವ, ಚೆನ್ನಾಗಿದ್ದೀರಾ? ಓ ಚೆನ್ನಾಗಿದ್ದೀ ಕಣಪ್ಪ, ನೀವು ಚೆನ್ನಾಗಿರ್ಬೇಕು. ಬರ್ನೇ ಇಲ್ವಲ್ಲ, ಇಲ್ಲಿಂದ ನೀವು ಹೋಗ್ಬೋದಾಗಿತ್ತಲ್ಲ. ಯಾರ್ಯಾಕೆ ಹಂಗೆ ಇದು ಮಾಡಿರಿ, ಬೇಜಾರು ಮಾಡ್ಕೊಂಡಿರಿ? ಅಯ್ಯೋ ಬೇಜಾರಂತ ಏನಿಲ್ಲ ಬಿಡಿ ಮಾವ, ಆ ಥರ ಏನಿಲ್ಲ ಕತೆ. ಏನಪ್ಪ ನೀವು ಅದು ಯಾಕೋ ಭಾಳ ಸಂಕೋಚ ಪಡ್ತೀರಿ ಕತ್ ಬಿಡಿ, ಬಡವ್ರ ಮನೆ ಮಾ ಅಂದ್ಬಿಟ್ಟು ಹಿಂಗೆ ಆಡಿರೇನೋ. ಅಯ್ಯೋ ಮಾವ ಇಲ್ಲ ಬಿಡಿ ಮಾವ, ಆ ಥರ ಎಲ್ಲ ತಪ್ಪು ತಿಳ್ಕೊಬೇಡಿ. ಅಲ್ಲಿಂದ ಇಲ್ಲಿಗೆ ಅಪ್ ಡೌನ್ ಮಾಡೋಕೆ ಕಷ್ಟ ಆಯ್ತದೆ ಅಂದ್ಬಿಟ್ಟು. ಸರಿ, ಸಂಜೆ ಮೇಲೆ ಬನ್ನಿ, ಏನಾದ್ರು ತಗೊಳಕಾಯ್ತದೆ. ಹಾಂ ಸರಿ ಮಾವ, ಬರ್ತೀನಿ ಬಿಡಿ ಮಾವ. ಮತ್ತೆ ದುಡ್ಡು ಕಾಸ್ಕೆಲ್ಲ ಹೆಂಗೆ ಮಾಡ್ಕೊಂಡ್ರಿ?
ಅವ್ರು ಏನಾರು ಮಾಡ್ಕತ್ತ, ನೀನು ಏನು ಕೇಳಬೇಕು ಅಂತ ಹಂಗೆ ಬರೀ ನಿಮ್ಮ ಬುದ್ಧಿಗೊಳ್ಳೆ ಬಿಡಕ್ಕಿಲ್ವಲ್ಲ.
ವಾ ಕೇಳಿದ್ರೆ ಸುಮ್ಕಿರಮ್ಮಿ. ಈಗ ಮನೆ ಪಾಪ ಮನೆ ಬೇರೆ ಮಾಡ ಮಾಡಕ್ಕೆ ಹೋಯ್ತಾ ಕುಂತವ್ರೆ, ಅವ್ರನ್ನ ಕೇಳ್ಬೇಡ್ದ? ಹಾಂ ಮಾವ, ಯಾರ ಹತ್ರನೂ ಇಸ್ಕೊಂಡೆ. ಸರಿ ಸರಿ ಆಯಿತು ನೋಡು. ಬಂದಿದ್ದು ಬಂದಿದ್ದು ಸಂಬಳ ಪಾಪ ತಗೊಂಡೋಗಿ ತಗೊಂಡೋಗಿ ಅಲ್ಲೂ ಕೊಟ್ಟಿದ್ದೀರಿ. ಅವ್ರಿಗೆ ಒಂಚೂರು ಜ್ಞಾನ ಇಲ್ವಲ್ಲ, ನನ್ನ ಮಗ ಯಾಕೆ ಮಾಡ್ದ ಮುಡ್ತಾ ಅನ್ನೋದು ಒಂಚೂರಾರೆ ಪರಿಜ್ಞಾನ ಬೇಕಲ್ವ ಹೇಳಿ ನೀವೇ. ನಿಮ್ಮ ಅವ್ವನಿಗೂ ನಿಮ್ಮ ಅಪ್ಪನಿಗೂ ಸಂಬಳ ಗಿಂಬಳನ ಅವ್ರು ಇಸ್ಕೊಬಿಟ್ಟು ಈಗ ಹಿಂಗೆ ಆಡಿದ್ರೆ ಹೆಂಗೆ ಮಾಡೋದು?
ಅದ್ ಕಟ್ರೆ ನಿಮ್ಗೇನು ಸುಮ್ಮನಿರ್ರಿ.
ಇವಳೊಬ್ಳು ಏನು ಮಾತಾಡಕ್ಕೆ ಬಿಡಕ್ಕಿಲ್ಲ ನನ್ಗೆ, ಯಾಕೆ ಬಿಡವ, ಆಯಿತು ಮಾತಾಡಕ್ಕಿಲ್ಲ. ಇನ್ನೇನು? ಹಾಂ ಇನ್ನೇನಿಲ್ಲ ಮಾವ. ಹೋಗಿ ಹಾಕ್ಸ್ಕೊಡ್ಬೇಕಾಗಿತ್ತು, ಬಾಡಿಗೆ ಕಟ್ಟಕ್ಕದ ಮ ಒಸಿ ಬಾಡಿಗೆ ಅಲ್ಲಿ ಸಿಟಿಗಳಲ್ಲಿ ಎಷ್ಟು ಬಾಡಿಗೆ? ಐದು ಸಾವಿರ ಮಾವ. ಅಡ್ವಾನ್ಸು? ಒಂದು ಲಕ್ಷ. ಸುಮ್ಮನೆ ಇಲ್ಲಿಂದ ಹೋಗಿರೋ ಆಗದಪ್ಪ ಅಪ್ ಡೌನ್ ಮಾಡಿದರೆ. ಸುಮ್ಮನೆ ನೀವು ಓದಿ ಸುತ್ತಾಕತ್ತಾ ಇದ್ದೀರಿ. ಇಲ್ಲೇನು ಇನ್ಯಾರಿದ್ರು ಇಲ್ಲಿ? ಏನೇನು ತೊಂದರೆ ಕೊಡೋರು ಯಾರಿದ್ರಪ್ಪ ಇಲ್ಲಿ? ನನ್ನ ಮಗ ಮದುವೆಗಿದ್ದಾನ, ಇರ್ತೀವಳೆ ಕಣೋ ಬಾಮ್ಮ ಇರ್ತೀನಿ ನಂಗಿದ್ದದ. ನೀವು ಸುಮ್ಮನೆ ತೊಂದರೆ ತಗೋತಾ ಇದ್ದೀರಿ ಒಟ್ಟಿಗೆ. ಮಾವ ಆ ಥರ ಏನಿಲ್ಲ ಬಿಡಿ, ನಮಗೂ ಅಲ್ಲಿ ಕೆಲಸಕ್ಕೆಲ್ಲ ತೊಂದರೆ ಆಗುತ್ತೆ, ಅಲ್ಲಿಂದ ಬರೋಕ್ಕೆಲ್ಲ ಆಗಲ್ಲ ಬಿಡಿ ಮಾವ, ಪರವಾಗಿಲ್ಲ, ಏನೂ ಆಗಲ್ಲ. ಸುಮ್ಮನೆ ತೊಂದರೆ ತಗಿ ರಿಸ್ಕ್ ಏನಿಲ್ಲ ಬಿಡಿ, ಈಗ ಆರಾಮಾಗಿರ್ತೀವಿ ಬಿಡಿ, ಏನು ತಲೆಗೆಡ್ಸ್ಕೊಬೇಡಿ. ಸರಿ ಹಂಗಾರೆ ಯಾವಾಗ ಯಾವಾಗ ಕೊಟ್ಟಾರಂತ ಮನೆಯ ಅಡ್ವಾನ್ಸ್ ಕೊಟ್ರಾ? ಹಾಂ ಮಾವ, ಒಂದು ಲಕ್ಷ ಕೊಟ್ಟಿದ್ದೀನಿ. ಇನ್ನೇನಪ್ಪ ಸಮಾಚಾರ? ಹಾಂ ಇನ್ನೇನಿಲ್ಲ ಮಾವ. ಫೋನ್ ಗೀನ್ ಮಾಡಿಲ್ಲ ನಿಮ್ಮ ಮನೆಯವರು? ಇಲ್ಲ ಮಾವ, ಫೋನ್ ಏನು ಮಾಡಿಲ್ಲ. ಆದ್ರೂ ಅಂಥ ಜನಗಳ ಎಲ್ಲೂ ನೋಡಿಲ್ಲ. ನೀವು ತಪ್ಪು ತಿಳ್ಕೊಂಡ್ರು ಸಿಕ್ಕಿಲ್ಲ, ಇದೇ ನಮ್ಮ ಅಪ್ಪನಿಗೆ ನಮ್ಮ ಅವ್ವನಿಗೆ ಹಿಂಗೆ ಅಂತಾರಲ್ಲ ಇವನು ಅಂತ ಅನ್ಕೊಂಡ್ರು ಸಿಕ್ಕಿಲ್ಲ. ಏ ಮನ್ಸನ್ಗೆ ಒಂಚೂರಾರೆ ನಿಯತ್ತು ಅನ್ನೋದು ಇರಬೇಕು. ಇಲ್ಲ ಬಿಡಿ, ನಿಯತ್ತು ಅನ್ನೋದಿಲ್ಲ ಅವ್ರಿಗೆ ಕತೆ. ಪಾಪ ಆಗ್ಲಿಂದ ಏನು ದುಡ್ಡು ಮಡಿಕೊಂಡಿದ್ರೆ ಬೇಡ ಅಂತಿತ್ತಾ ಹೇಳಿ ನೀವೇ? ಅಚ್ಚುಕಟ್ಟಾಗಿ ದುಡ್ಡು ಕಾಸು ಮಡಿಕೊ ಆರಾಮಾಗಿರ್ಬೋದಾಗಿತ್ತಲ್ಲ, ಇವತ್ತು ಪರ್ದಾಡಂಗೆ ಐತಿತ್ತಿಲ್ವಲ್ಲ. ನೀವು ನಂಬುದ್ರಿ. ಈಗ ನಾನು ಹೇಳೋದು ಅಂತೂ, ಈಗ ನಮ್ಮ ಮಗನೂ ನಮ್ಮ ನಂಬಿ ದುಡ್ಡು ಕೊಡ್ತಾವನೆ, ನಾಳೆ ದಿವಸಕ್ಕೆ ಕಷ್ಟ ಬರಲಿ ಸುಖ ಬರಲಿ ಅವನ ಜೊತೆ ನಾವು ನಿಂತ್ಕೋಬೇಕು ತಾನೆ. ಅಯ್ಯ ಇವತ್ತು ಇಸ್ಕೊಂಡು ತಿನ್ಬಿಟ್ಟು ನಾಳೆ ಕಷ್ಟ ಬಂತು ಅಂತ ಅವ್ನ ಮನೆ ತೂಕುರೆ ಸರ್ ಬಂದದ. ಅವ ಮತ್ತೆ ಮಾಡ್ತೀನಿ ರೀ, ಒಂದು ಐದು ನಿಮಿಷ ಮಾಡ್ತೀನಿ ಮಾವ. ಹಾಂ ಸರಿ ಸರಿ ಆಯಿತು, ಅದೇನು ನಿಮ್ಮ ಬಂಗ ನೀವು ನೋಡ್ರಪ್ಪ.
ಮಾಡಕ್ಕೆ ಏನಿಲ್ವ ನಿಮಗೆ? ಯಾಕೆ ಹಂಗೆ ಮಾತಾಡಿರಿ? ಎಷ್ಟೇ ಆದ್ರೂ ಅವ್ವ ಅಪ್ಪನ ತಪ್ಪೈಕಿಲ್ಲ ಅಲ್ಲ, ಅದ್ರ ಬಗ್ಗೆ ಮಾತಾಡಬೇಕು ಅನ್ನೋದು ಏನಿದೆ ನಿಮಗೆ?
ನಾನೇನ ಮೇಂದೆ ಇದೊಳೆ ಸರಿ ಆಯ್ತಪ್ಪ, ನಾನೇನಂದೆ?
ಅಲ್ಲ, ಸಂಬಳ ತಗೊಂಡು ನೀನು ಕೊಡ್ಬೇಕಾಗಿತ್ತ, ಅವ್ರು ಕೊಡ್ದಂಗೆ ಅವ್ವ ಅಪ್ಪನ ಕೊಡ್ದಂಗೆ ನೀವು ಓದಿಸಿದ ನೀವು ಓದಿಸಿದ್ರೆ ಹೇಳಿ ಒಂಚೂರಾರೇ ಜ್ಞಾನ ಇರಬೇಕು ಮನ್ಸನ್ಗೆ.
ಅಯ್ಯೋ, ಅವ್ರಂಗೆ ಕಲಿಬೇಕಂತ ಬಿಡು. ಆ ಬಡ್ಡೆಕ್ಲಂಗೆ ಬುದ್ಧಿಯ ತಿರ್ಗಾ ಮಾತಾಡ್ತೀಯಲ್ಲ ನೀನು. ಏನೋ ಅವ್ರು ಮಾಡಿರೋದು ಸರಿ ಅನ್ನಂಗೆ? ಹಾಂ, ಅವ್ರು ಮಾಡಿರೋದು ಸರಿ ಅನ್ನಂಗೆ ಮಾತಾಡ್ತೀಯಲ್ಲ ನೀನು. ಏನು ಪರಿಜ್ಞಾನ ಇಲ್ವ ನಿನಗೆ? ಕೂತ್ಕೋ ಸುಮ್ಮನೆ, ಬಾಯಿ ಮುಚ್ಕೊಂಡು, ನಿಂಗೆ ಗೊತ್ತಾಗಕ್ಕಿಲ್ಲ.
ಏನು ಗೊತ್ತಾಗಕ್ಕಿಲ್ಲ? ಸುಮ್ಮನೆ ಇರಿ ಮುಖತೆ. ನನಗೆ ಗೊತ್ತಾಗಕ್ಕಿಲ್ಲ, ನಿಮ್ಗೆ ಗೊತ್ತಾಯ್ತದೆ. ನಿಮ್ಮ ಮಾತ್ಕೊಳ್ಳೋ ಚೆನ್ನಲ್ಲ ಅಮ್ಮ. ಸುಮ್ಮನಿರಮ್ಮ ಈಗ.
ಇಲ್ಲಿ ಮನೆ ಒಳಗೆ ನಾನು ಮಾತಾಡಂಗೆ ಇಲ್ಲ. ಈ ಮನೆ ಒಳಗೆ ಏನು ಉಳುದೇ?
ಲೆಕ್ಕಾಚಾರ ಬರೋ ಮಾತಾಡಬೇಕು, ಸುಮ್ಮನೆ ಏನೇನೋ ಮಾತಾಡೋದಲ್ಲ ಕಣ್ರಿ.
ಆಯಿತು ಬಿಡವ, ಏನು ಮಾತಾಡಕ್ಕಿಲ್ಲ. ಬಿಸಿನೀರಿದ್ದಾವ ಕಡೆದಲ್ಲಿ.
ಹ್ಞೂ ಅವೇ ಬುಡ ಮಾತಾಗೆ ಅಪ್ಪನಿಗೆ ಯಾಕಮ್ಮ ಬೋದಿ? ಮತ್ತೆ ನೋಡಿ ಇವ್ನಿಗೆ ಯಾಕೆ ಹೇಳತ್ನೆ ಅಪ್ಪರ? ಸುಮ್ಮನೆ ಇರ್ಬೇಕು ತಾನೆ. ಅವ್ರು ಏನು ಅನ್ಕೊಳಕಿಲ್ಲ ನೋಡು. ನಮ್ಮ ಮನೆಯವ್ರು ಮಾತಾಡೋದ ಹೊತ್ತಿಗೆ ಯಾವ ಥರ ಆಡ್ತಾರೆ ಅಂತ ಅನ್ಕೊಳಕಿಲ್ವಾ? ನಿನ್ ಜ್ಞಾನ ಬೇಡವಾ? ಹಾಂ, ಜ್ಞಾನ ಬೇಡವಾ ಹೇಳು. ಅಯ್ಯೋ ಬುಡ ಮಾತಾಗೆ ಅಪ್ಪನ ಬುದ್ಧಿ ಅವ್ರಿಗೂ ಗೊತ್ತು ಕತೆ. ಸುಮ್ಮನೆ ಅಪ್ಪನ ಬಾಯಿ ಏನು ಅಂತ ಅವ್ರಿಗೂ ಗೊತ್ತು. ನೀನು ಯಾಕೆ ತಲೆಗೆಡ್ಸ್ಕೊಂಡು? ಸಣ್ಣ ಬುದ್ಧಿ ಕಲ್ತಿರೋದು ನೋಡಿ ಹೆಂಗೆ ಕಲ್ತಾನೆ ಅಂತ. ಹುಟ್ಟು ಸಣ್ಣ ಬುದ್ಧಿ ಕಣ್ ಮಗ, ಏನೇ ಆದ್ರೂ ಒಂಚೂರು ಒಂಥರ ಪರಿಜ್ಞಾನ ಇಲ್ದದಂಗೆ ಆಡ್ತಾನೆ. ಬವ್ವ ಬಾ, ಮಕ ತೊಳಿ ಬಾ, ನಾಷ್ಟ ಮಾಡುವೆ. ಅವನ ತೊಳ್ದಿನಿ, ನೀನು ತೊಳ್ಕೊಗಮ್ಮ, ತೊಳ್ಕೊಗು ನೀನು. ಏನಂತೂ ಅದೇ ಇದು ಸಿಗ್ತದೆ ಬಾಡಿಗೆ ಮನೆ. ಇದಾ ಬೋಗೆಗೆ ಸಾಕಂಗ್ ನೀವು ಅಂತ ಕಣಮ್ಮ. ಐದು ಲಕ್ಷ ಅಂತ ದುಡ್ಡು. ಅದಕ್ಕೆ ಒಂದು ಲಕ್ಷ ಅಡ್ವಾನ್ಸ್ನೇ ಕೊಡಬೇಕು. ಅಡ್ವಾನ್ಸ್ ಕೊಟ್ಟು ಇನ್ನೊಂದು ಲಕ್ಷ ಉಳ್ಕೊತದಲ್ಲ, ಅದರಲ್ಲಿ ಮನೆಗೆ ಗ್ಯಾಸು ಪಾತ್ರೆ ಗೀತ್ರೆ ಅಂತ ತಗೋಬೇಕಲ್ಲ ಅಂದ್ಬಿಟ್ಟಂಗಂದ್ರು. ಅಮ್ಮ ಅಂತಾನೆ ಸಿಲಿಂಡ್ರಿಗೆ ಹೆಂಗೆ ಮಾಡೋದು? ಅವ ಇಲ್ಲೇ ತಗೊಂಡೋಗು, ನಮ್ದು ಎರಡು ಡಬಲ್ ಸಿಲಿಂಡರ್ ಒಂದು ಸಿಲಿಂಡರ್ ತಗೊಂಡೋಗು. ತುಂಬಿರೋದೇ ಅದೇ ಕತೆ. ನಿಮ್ಗೆ ಏನಾರು ಕಾಲ್ಗಿಲಿ ಆದ್ರೆ ಅಯ್ಯೋ ನಾವು ಹೆಂಗೋ ಮಾಡ್ಕೊತೀವಿ, ಒಂದು ತಗೊಂಡೋಗು ತುಂಬಿಸ್ಬಿಟ್ಟು. ಆ, ಬೇಕಾರೆ ಇನ್ನೊಂದು ಸತಿ ಬೇಕಾರೆ ತಿರೋದಂಗೆ ತಿರೋದಂಗೆ ನಾನು ಹೆಂಗೋ ಡಬಲ್ ಇಲ್ಲಿ ತುಂಬಿಸ್ ಮಡಗಿರ್ತೀನಿ, ಇನ್ನೊಂದು ತಗೋತೀನಿ ಕತೆ. ಸಿಲಿಂಡ್ರ್ ಇನ್ನೊಂದು ತಗೊಬಿಟ್ರೆ ಸರಿ ಆಯ್ತದೆ ಕತೆ. ಅಲ್ಗೂ ಆಯ್ತದೆ ಇಲ್ಗೂ ಆಯ್ತದೆ. ಅಲ್ಲೆಲ್ಲ ಏನು ಪರದಾಡಿರಿ, ಎಲ್ಲಿ ಹುಡಿಕೊಂಡು ಹೋದಿರಿ? ಇಲ್ಲೇ ತುಂಬಿಸ್ತೀನಿ ನಾನು, ತಗೊಂಡೋಗಿರಂತೆ. ಹ್ಞೂ ಸರಿ ಅಮ್ಮ, ಆಯಿತು. ಅದಕ್ಕೆ ಹಂಗಾರೆ ಬಾಡಿಗೆ ಎಷ್ಟಂತೆ? ಐದು ಸಾವಿರ ಅಂತ ಕಣಮ್ಮ. ಅಯ್ಯೋ ಸಿಟಿಲಿ ಹಂಗೆ ಕಣಮ್ಮ ಹುಸಿಯಾ. ಹ್ಞೂ ಸಿಕ್ಕಿಲ್ಲ ಬಿಡಿ, ನೀನು ಮಾಡೋಕ್ಕಾಗತ್ತೆ. ಹ್ಞೂ ಸರಿ ಅಮ್ಮ, ನೀನು ತೊಳ್ಕೊಕು ಮಕವ. ಹ್ಞೂ ಬವ್ವ ಬಾ, ನೀನು ಮಕ ತೊಳಿ ಬಾ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.